Agni, forever on fire.
ಇನ್ನೊಂದು ಕಡೆ ನೋಡಿ, ಇಲ್ಲಿಯವರೆಗೆ ಈ ಬೆಳಗಾವಿಯ ಸುವರ್ಣಸೌಧದಲ್ಲಿ ಪರಿಷತ್ನಲ್ಲಿ ಸಿ ಟಿ ರವಿಯವರು ಬಳಸಿದ್ದಾರೆ ಎನ್ನಲಾದ ಆಕ್ಷೇಪಾರ್ಹ ಪದ ಇತ್ತಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಕಡೆ ಕೋರ್ಟು ಕಚೇರಿ ರಾಜ್ಯಪಾಲರಂಗಳ ಇದೆಲ್ಲ ಒಂದು ಕಡೆ ಇದ್ದರು, ನೇರ ನೇರವಾಗಿ ದೈವ ನ್ಯಾಯಾಲಯಕ್ಕೆ ಬರಕ್ಕೆ ನೀವು ರೆಡಿ ಇದ್ದೀರಾ ಅಂತ. ದೇವರ ನ್ಯಾಯಾಲಯ, ದೇವರ ಸ್ಥಾನ ಅಂತ ಒಂದು ಇದೆಯಲ್ಲಪ್ಪ, ಅಲ್ಲಿಗೆ ಬರಕ್ಕೆ ನೀವು ರೆಡಿ ಇದ್ದೀರಾ? ಧರ್ಮದ ಸ್ಥಾನ, ಧರ್ಮಸ್ಥಳ ಅದು, ಅಲ್ಲಿಗೆ ಬರಕ್ಕೆ ನೀವು ರೆಡಿ ಇದ್ದೀರಾ ಸಿ ಟಿ ರವಿ ಅವರೇ ಅಂತೇಳಿ ನೇರ ನೇರವಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿ ಟಿ ರವಿ ಅವರಿಗೆ ಸವಾಲು ಹಾಕಿದ್ದಾರೆ. ಅಲ್ಲಿ ಹೇಳಿದ್ರಂತೆ, ಹೇಳಿಲ್ವಂತೆ, ಆಡಿಯೋ ಅಂತೆ, ಆ ಶಬ್ದ ಬಳಸ್ತಿಲ್ವಂತೆ, ಫ್ರಸ್ಟ್ರೇಟೆಡ್ ಅಂತ ಹೇಳಿದ್ರಂತೆ, ಇದೆಲ್ಲ ಇದೆಯಲ್ಲ. ಬನ್ನಿ ರವಿ ಅವರೇ, ಹಾಗಾದರೆ ಧರ್ಮದ ಸ್ಥಳ, ನ್ಯಾಯದ ಸ್ಥಳ, ಧರ್ಮದ ನ್ಯಾಯಾಲಯ ಅದು, ಧಾರ್ಮಿಕ ನ್ಯಾಯಾಲಯ ಇದೆಯಲ್ಲ, ಅಲ್ಲಿಗೆ ಬಂದ್ಬಿಡಿ ನೀವು, ಕಾನೂನು ಬಿಟ್ಟುಬಿಡಿ. ಆ ನ್ಯಾಯಾಲಯಕ್ಕೆ ಬರಕ್ಕೆ ರೆಡಿ ಇದ್ದೀರಾ? ಧರ್ಮಸ್ಥಳದ ಮಂಜುನಾಥ ಆ ಒಂದು ಸ್ಥಳದಲ್ಲಿ ನ್ಯಾಯಾಧೀಶರ ಕುತ್ಕೋತಾರಲ್ಲ, ಅವ್ರು ಅವ್ರ ಮುಂದೆ ಬಂದ್ಬಿಟ್ಟು ನೀವು ಆ ಪದ ನನಗೆ ಬಳಸಿಲ್ಲ ಅಂತ ಹೇಳಕ್ಕೆ ನಿಮಗೆ ಆಗುತ್ತಾ? ಆಕ್ಷೇಪಾರ್ಹ ಪದ ನೀವೇನಾದರೂ ಬಳಸಿಲ್ಲ ಅಂತ ಹೇಳಿದ್ರೆ ಬನ್ನಿ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಾನಕ್ಕೆ, ನಾನು ಕುಟುಂಬ ಸಮೇತ ಬಂದುಬಿಡ್ತೀನಿ ಅವತ್ತು, ಬಿಟ್ಟುಬಿಡಿ ಇದೆಲ್ಲ. ಕುಟುಂಬ ಸಮೇತ ಬಂದು ನೀವೇನು ಹೇಳಿದ್ರಿ ಅಂತ ನಾನು ಪ್ರಮಾಣ ಮಾಡ್ತೀನಿ, ಆ ಥರ ಪದ ಬಳಸಿದ್ದೀರಾ ನೀವು ಅಂತೇಳಿ ಪ್ರಮಾಣ ಮಾಡ್ತೀನಿ, ನೀವು ಬಳಸಿಲ್ಲ ಅಂತ ಪ್ರಮಾಣ ಮಾಡೋಕ್ಕೆ ನೀವು ರೆಡಿ ಇದ್ದೀರಾ ಸಿ ಟಿ ರವಿ ಅವರೇ? ಹುಷಾರ್, ಬನ್ನಿ ನೀವು ನೋಡೋಣ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕರೆದಿದ್ದಾರೆ. ನಾನು ದೇ ದೇವರ ಮೇಲೆ, ದೈವದ ಮೇಲೆ ನಂಬಿಕೆ ಇಟ್ಟುಕೊಂಡಂತಹವಳು, ನಾನು ಆ ಪದ ಅಂದಿಲ್ಲ ಅಂತಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಇದು ಸವಾಲಲ್ಲ, ನಾನು ಅವರಿಂದ ಜವಾಬ್ ಬಯಸ್ತಾ ಇಲ್ಲ. ದುರ್ಬುದ್ಧಿ ಇದ್ದಂಥ ಮನುಷ್ಯನಿಂದ ನಾನು ಯಾವುದೇ ಉತ್ತರವನ್ನು ನಾನು ಬಯಸಲ್ಲ. ಆದರೆ ಜನರ ಕಣ್ಣಿಗೆ ಮಣ್ಣೆರಚಿಬಿಟ್ಟು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಬನ್ನಿ ಹಾಗಾದರೆ. ಧರ್ಮಕ್ಕೆ ಇನ್ನೊಂದು ಹೆಸರೇ ಧರ್ಮಸ್ಥಳ ಅಂತ ಕರೀತಾರೆ ಸ್ವಾಮಿ. ಇಡೀ ದೇಶದ ಜನ ಅನುಸರಿಸುವಂಥ ಒಂದು ದೇವರದು ಸ್ಥಳ ಅದು. ನಿಮಗೆ ನೈತಿಕತೆ ಏನಾದರೂ ಇದ್ದರೆ ನನಗೆ ನೀವು ಆ ಪದ ಬಳಸಿಲ್ಲ ಅಂತ ಹೇಳಿ ಬಂದು ಮಂಜುನಾಥನ ಸನ್ನಿಧಾನದಲ್ಲಿ ಹೇಳಿಬಿಡಿ ನೋಡೋಣ ಅಂತ ಹೇಳಿ ಬಹಿರಂಗ ಸವಾಲು ಹಾಕಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು.
ಭಕ್ತಿಯನ್ನು ಇಟ್ಕೊಂಡಂಥವ್ರು, ದೇಶದ ಎಲ್ಲ ದೇವಾನುದೇವತೆಗಳನ್ನು ನಾನು ನಂಬಿದಂಥವ್ರು. ಅವ್ರು ಬಹಳಷ್ಟು ಹೇಳ್ತಾ ಇದ್ದಾರಲ್ಲ, ನಾನು ಅಂದೆಲ್ಲ, ನಾನು ಅಂದೆಲ್ಲ, ನಾನು ಅಂದೆಲ್ಲ ಅಂತ ಹೇಳಿ. ಕಾನೂನು ಒಂದು ಕಡೆ, ಕಾನೂನು ತನ್ನ ಪ್ರಕ್ರಿಯೆ ಮಾಡುತ್ತೆ. ಏನು ವೈಭವೀಕರಣ ಮಾಡ್ಕೊಳ್ತಾ ಇದ್ದಾರಲ್ಲ, ನಾನು ಇಷ್ಟೇ ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ಸವಾಲು ಅಲ್ಲ, ಅಥವಾ ಅವರಿಂದ ನಾನು ಜವಾಬನ್ನು ಬಯಸಲ್ಲ. ಅಂತ ಒಂದು ದುರ್ಬುದ್ಧಿ ಇದ್ದಂಥ ಮನುಷ್ಯನಿಂದ ನಾನು ಜವಾಬನ್ನು ಕೂಡ ಬಯಸೋದಿಲ್ಲ. ಆದ್ರೆ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಜನರ ಕಣ್ಣಿಗೆ ಮಣ್ಣೆರ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ, ಅವರ ಕಾರ್ಯಕರ್ತರಿಗೆ, ಅವರ ನಾಯಕರಿಗೆ ಏನು ದಪ್ ದಿಕ್ಕನ್ನ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನೀವು ದೇವರನ್ನ ಬಹಳಷ್ಟು ನಂಬಿದ್ದೀರಾ ಸಿ ಟಿ ರವಿ ಅವರೇ. ಧರ್ಮಸ್ಥಳ ತಮ್ಮ ಊರಿಗೆ ತುಂಬಾ ಹತ್ರ ಇದೆ. ಇಡೀ ರಾಜ್ಯದ ಜನ, ದೇಶದ ದನ ಜನ ಧರ್ಮಕ್ಕೆ ಇನ್ನೊಂದು ಹೆಸರು ಧರ್ಮಸ್ಥಳ ಅಂತ ಹೇಳ್ತೀವಿ. ಮಂಜುನಾಥನ ಮೇಲೆ ನೀವು ಪ್ರಮಾಣ ಮಾಡಿ ಹೇಳಿ, ನೀವು ಕೂಡ ನಿಮ್ಮ ಧರ್ಮಪತ್ನಿಯನ್ನ ಕರ್ಕೊಂಡು ಬನ್ನಿ ಮಂಜುನಾಥನ ದೇವಸ್ಥಾನಕ್ಕೆ, ನಾನು ಕೂಡ ನನ್ನ ಕುಟುಂಬವನ್ನು ಕರ್ಕೊಂಡು ಅಲ್ಲಿ ಬರ್ತೀನಿ. ಇದು ನೈತಿಕತೆಯ ಪ್ರಶ್ನೆಯನ್ನ ಎತ್ತಿದ್ದೀರಾ ನೀವು. ನಿಮಗೆ ನೈತಿಕತೆ ಇದ್ದರೆ ಖಂಡಿತವಾಗ್ಲೂ ನೀವು ಅಲ್ಲಿ ಬನ್ನಿ. ಇದು ನಿಮಗೆ ನಾನು ಚಾಲೆಂಜ್ ಮಾಡ್ತಾ ಇಲ್ಲ, ಆದರೆ ಜನರ ಎದುರುಗಡೆ, ಯಾಕಂದರೆ ನೀವು ದೇವರನ್ನ ಬಹಳಷ್ಟು ನಂಬಿದ್ದೀರಾ, ದತ್ತಮಾಲೆಯನ್ನು ಹಾಕಿದ್ದೀರಾ, ದತ್ತಪೀಠಕ್ಕೆ ಹೋಗ್ತೀರಾ, ಬಾಯಿ ತೆಗೆದ್ರೆ ರಾಮನ ಹೆಸರನ್ನ ಹೇಳ್ತೀರಾ, ಅದಕ್ಕೆ ತಾವು ಬನ್ನಿ ಧರ್ಮಸ್ಥಳಕ್ಕೆ ಅಂತ ಕರಿತಾ ಇದ್ದೀನಿ. ನಾನು ದೇವರ ಮೇಲೆ ಭಕ್ತಿಯನ್ನು ಇಟ್ಕೊಂಡಂಥವ್ರು, ದೇಶದ ಎಲ್ಲ ದೇವಾನು.